ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿಗೆ ಹಾಗೆಲ್ಲ ಅನ್ಬೇಡ್ವೆ ಎಂದು ಅವರಮ್ಮ ಗದರಿಸಿದ್ರು. ಆದರೆ ತಾನು ಆ ಮಾತು ಒಪ್ಪಿರಲಿಲ್ಲ. ಅವಳು ಹೇಳಿದ್ರಲ್ಲಿ ಎಷ್ಟು ಸತ್ಯವಿತ್ತು. ತಂದೆಯ ಹೊಲ ಗದ್ದೆ ಬಿಟ್ಟು ಎರಡು ಲಕ್ಷ ಡೊನೇಷನ್ ಕೊಟ್ಟು ತಾನು ಮೆಡಿಕಲ್ಗೆ ಸೇರದಿದ್ರೇನಾಗ್ತಿತ್ತು? ಪಿ ಯು ಸಿಲಿ ಕಡಿಮೆ ಮಾರ್ಕ್ಸ್ ಬಂದಿದ್ದರಿಂದ ಬಿ ಎಸ್ ಸಿ ಮಾಡಿ ಆ ನಂತರ ಮೆಡಿಕಲ್ಗೆ ಸೇರಬೇಕೆಂದುಕೊಂಡು ಹಗಲು ರಾತ್ರಿ ಓದಿ ಪಾಸಾದರೂ ತನಗೆ ಸೀಟು ದೊರಕದಿದ್ದಾಗ ತಂದೆಯ ಬಳಿ ಹಠ ಮಾಡಿ ಜಮೀನ್ ಮೇಲೆ ನಾಲ್ಕು ಕಣದ ಮನೆ ಮೇಲೆ ಸಾಲ ಮಾಡಿ ಇದ್ದ ಹಸು ಎಮ್ಮೆಗಳನ್ನು ಮಾರಿ ಎರಡು ಲಕ್ಷ ಡೊನೇಷನ್ ತೆತ್ತು ಸೇರ್ದಾಗಿತ್ತು. ತಾಳಮ್ಮ, ನಾನು ಡಾಕ್ಟ್ರಾಗಿ ಎರಡು ವರ್ಷದಲ್ಲಿ ನೀನು ಎರಡು ಲಕ್ಷ ವಾಪಸ್ ಕೊಡ್ತೀನಿ ಎಂದು ಜಂಬ ಕೊಚ್ಚಿದ್ದು ಆಗಿತ್ತು. ಆದರೆ ಇಲ್ಲಿಗೆ ಬಂದಮೇಲೆ ಅಕ್ಕನ ಮನೆ ಸರಿ ಹೋಗಿರಲಿಲ್ಲ. ಭಾವನ ಕಿರಿಕಿರಿ, ಅಕ್ಕನ ಅತ್ತೆಯ ಮಡಿ, ಅಕ್ಕನ ಮಕ್ಕಳ ಗಲಾಟೆಯಿಂದ ಓದು ಸಾಗಿರಲಿಲ್ಲ. ಸಾಲದ್ದಕ್ಕೆ ತಮ್ಮನಿಗೆ ಎಲ್ಲ ಆಸ್ತಿಯನ್ನ ಎಲ್ಲಿ ಕೊಟ್ಬಿಡ್ತಾರೋ ಅಂತ ಅಸಮಾಧಾನ ಅಕ್ಕನಿಗೆ. ಅದ್ಧೂರಿಯಾಗಿ ಕೈ ತುಂಬ ವರದಕ್ಷಿಣೆ ಕೊಟ್ಟು ಮೈ ತುಂಬ ಬಂಗಾರ ಹಾಕಿ ಮದುವೆ ಮಾಡಿದ ನಂತರ ಬಾಣಿತನ ಮಾಡಿ ಕಳಿಸ್ಕೊಟ್ಟ ಲೆಕ್ಕ ಅಷ್ಟೇ ಆಗಿತ್ತು ಎಂದು ಮರ್ತಿದ್ರು ವೇದಮ್ಮ. ಸಾಲದಕ್ಕೆ ಮಗಳಿಗಾಗಿ ಒಂದು ಮನೆಯನ್ನೂ ಕೊಂಡ್ಕೊಟ್ಟಾಗಿತ್ತು. ಇನ್ನು ಕಾಲೇಜಿಗೆ ಸೇರಿದ ನಂತರ ನನಗೆ ಅರಿವಾಗಿತ್ತು, ಬೆಳಗಿನಿಂದ ಸಂಜೆವರೆಗೆ ಅಲ್ಲಿ ಇಲ್ಲಿ ಕುಳಿತು ಹರಟೆ, ಸಿಗರೇಟು, ಕ್ಯಾಂಟೀನು, ಹುಡುಗಿಯರನ್ನ ಚುಡಾಯಿಸೋದು ದಿನಕ್ಕೆ ಒಂದೆರಡು ಪೀರಿಯಡ್ ಲೆಕ್ಚರರ್ ಬಂದರೆ ಹೆಚ್ಚು, ಇಲ್ದಿದ್ರೆ ಇಲ್ಲ. ಹಾಗೂ ಈಗೂ ಎರಡು ವರ್ಷ ಕಳೆಯೋದ್ರಲ್ಲಿ ಸಾಕಾಗಿತ್ತು. ಈಗ ಶ್ರೀರಾಮು ಸಿಕ್ಕಿದ್ರಿಂದ ತನ್ನ ಓದ್ ಸಾಗ್ಬೋದು, ತನಗೊಂದಿಷ್ಟು ಏಕಾಂತ ಸಿಗ್ಬೋದು ಎಂದುಕೊಂಡಿರ್ಲಿಲ್ವೇ? ಏಕಾಂತಕ್ಕಿಂತ ಹೆಚ್ಚಾಗಿ ಒಳ್ಳೆಯ ನಿಧಿಯೇ ಸಿಕ್ಕಿತ್ತು. ಅಕ್ಕನ ಮಕ್ಕಳು ಹತ್ತಿರ ಸೇರಿದ್ರೆ ಗದರಿ ಓಡಿಸ್ತಿದ್ದ ತಾನು ಈಗ ತಾನಾಗಿಯೇ ಶಚಿ ಶ್ಯಾಮಲಾನನ್ನ ಕರೆದು ಮಾತಾಡಿಸ್ತಿರ್ಲಿಲ್ವೇ? ಶಚಿಯ ಸ್ನೇಹವಾದ್ಮೇಲೆ ಶ್ರೀರಾಮ್ ರೂಮ್ನಿಂದ ಹೊರಗೆ ಬಂದು ಅಲೆಯುವುದು ಕಡಿಮೆ ಆಗಿತ್ತು. ರೂಮಲ್ಲೇ ಸೇರ್ಕೊಂಡು ಅದೇನ್ ಕುಡುಮ್ತೀಯೋ ಗುರು ಎಂದು ಸ್ನೇಹಿತರು ರೇಗಿಸಿದ್ರು. ಅವನ ನಿಕಟವರ್ತಿಗಳು ಕಣ್ಣು ಹೊಡೆದು ನಕ್ಕಿದ್ರು. ಇಲ್ಲಮ್ಮ, ಕುಡುಮೋಕ್ಕಿಂತ ಭಾರಿ ಮಜಾ ಇದೆ, ಒಳ್ಳೆ ಚಿಟ್ಟೆ ಸಿಕ್ಕಿದೆ, ಯಾವಾಗ್ಲೂ ಮಾತಾಡ್ತಾ ಇರ್ತಾನೆ. ಆದರೆ ತಾನು ಅವಳ ಸ್ನೇಹ ಸ್ವಭಾವ, ಬಿಚ್ಚು ನಡವಳಿಕೆಯನ್ನೆಂದೂ ದುರುಪಯೋಗಪಡಿಸಿಕೊಂಡಿರಲಿಲ್ಲ. ಮನಸ್ಸಿನಲ್ಲೇ ಆಸೆಯ ಗೋಪುರ ಕಟ್ಕೊಂಡಿದ್ದು ನಿಜ. ತಾನು ಡಾಕ್ಟರ್ ಆದ್ಮೇಲೆ ಶಚಿಯ ತಾಯಿ ಬಳಿ ಬಂದು ತಾನೇ ಅವಳನ್ನ ಮದುವೆ ಆಗಬೇಕು ಅಂತ ಕೇಳಬೇಕೆಂದು ಹವಣಿಸಿದ್ದನು. ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ದ. ಇಂದು ಹೇಗೆ ಅಲ್ಲಿಗೆ ತನಗೆ ತಿಳಿಯದೆ ಇಂಟರ್ವ್ಯೂಗೆ ಹೋದ್ಲು? ಬನ್ನಿ ಹೋಗಿಯಿಂದ ಈಗ ಬಾ ಹೋಗು ಎನ್ನುವಷ್ಟು ಸಲಿಗೆ ಬೆಳೆದಿತ್ತು. ಶ್ರೀರಾಮು, ನಾನು ಹೊರಗೆ ಹೋಗ್ಬಿಟ್ಟು ಬರ್ತೀನಿ, ನಮ್ಮ ಶಚಿ ಒಬ್ಳೇ ಮನೆಯಲ್ಲಿದ್ದಾಳೆ, ಗಮನ ಇರಲಿ ಎಂದು ಅವಳ ತಾಯಿ ಬಿಟ್ಟು ಹೋಗುವಷ್ಟು ನಂಬಿಕೆ ಬೆಳೆದಿತ್ತು. ಅವಳು ಕಾಲೇಜ್ಗೆ ಹೋಗಿ ಬರುವಾಗ ಜೊತೆಗೆ ತಾನೂ ಹೋಗಿ ಬರುತ್ತಿದ್ದುದುಂಟು. ಕಾಲೇಜಿನ ಓದು ಮುಗಿದ ಮೇಲೆ ತಾನೇ ಶಾರದಮ್ಮನವರ ಬಳಿ ಹಠ ಮಾಡಿ ಅವಳನ್ನ ಪ್ರೈವೇಟ್ ಸೆಕ್ರೆಟರಿ ಕೋರ್ಸ್ಗೆ ಸೇರಿಸಿದ್ದು.
ಏನು ಗಾಳಿ ಗೋಪುರ ಕಟ್ಕೊಂಡು ಕೂತಿದ್ಯಾ? ಮಿಕ್ಕಿರೋದು ಎರಡೇ ಅಕ್ಕಿ ರೊಟ್ಟಿ, ತಿಂತೀಯೋ ನಾನೇ ತಿನ್ಬಿಡ್ಲೋ? ಶಚಿಯ ಧ್ವನಿ ಕೇಳಿ ಬೆಚ್ಚಿ ಎಚ್ಚೆತ್ತ. ಅವಳ ಕೈಯಿಂದ ಅಕ್ಕಿ ರೊಟ್ಟಿಯನ್ನ ತೆಗೆದುಕೊಂಡು ಮೌನವಾಗಿ ತಿನ್ನುತ್ತಿದ್ದ ಅವನನ್ನ ಗಮನಿಸಿದ್ಲು. ಏನು ಶ್ರೀರಾಮ ದೇವರಿಗೆ ಏನೋ ಅಂಬ್ರಿಕೊಂಡಿದೆ, ಕೈಕೇಯಿ ಜ್ಞಾಪಕ ಬಂದ್ಲೋ ಹೇಗೆ? ಶ್ರೀರಾಮ ರೊಟ್ಟಿ ತಿಂದು ನೀರು ಕುಡಿದು ಕೈಯನ್ನ ಪೇಪರ್ನ ಚೂರಿಗೆ ಒರೆಸ್ಕೊಂಡ. ಕಾಫಿಯ ಲೋಟಕ್ಕೆ ಕೈ ಹಾಕಿದಾಗ ಪಕ್ಕನೆ ಅದನ್ನ ಎತ್ತಿಕೊಂಡ್ಲು ಶಚಿ. ನೀನ್ ಯಾಕೆ ಹೀಗಿದ್ಯಾ ಹೇಳು, ಆಮೇಲೆ ಕಾಫಿ. ಯಾಕೆ ಲೆಕ್ಚರರ್ ಕೈಲಿ ಉಗಿಸ್ಕೊಂಡ್ಯಾ? ಯಾವ್ದಾದ್ರೂ ಹುಡ್ಗಿನ ಕೀಟ್ಲೆ ಮಾಡೋಕ್ಕೋಗಿ ಒದಿಸ್ಕೊಂಡ್ಯಾ? ಇಲ್ಲ ಕಾಲೇಜಿಂದ ಓಡ್ಸಿದ್ರು? ನೀನು ಕಾಫಿ ಕೊಡದೇ ಇದ್ರೆ ಬೇಡ, ನೀನೇ ಕುಡ್ಕೋ. ಶ್ರೀರಾಮ ಎದ್ದು ನಿಂತು ಕೆದರಿದ್ದ ಕ್ರಾಪ್ ತಿಡ್ಕೊಂಡು ಕನ್ನಡಿಯಲ್ಲಿ ಅವಳ ಮುಖ ಗಂಭೀರವಾದದನ್ನ ನೋಡಿದ. ಇಂತಹ ಹುಡುಗಿ ಪುರುಷೋತ್ತಮ್ ಕೈಗೆ ಸಿಗ್ಬೋದೇ? ನೀನು ತುಂಬಾ ಚೆನ್ನಾಗಿದ್ಯಪ್ಪ. ನೀನ್ ಆ ದಟ್ಟವಾದ ಕ್ರಾಪು, ನೀನ್ ಆ ಗರುಡ ಮೂಗು, ನಿನ್ ಕಿರು ಮೀಸೆ, ನಿನ್ ಪರ್ಸನಾಲಿಟಿ ಯಾರಿಗಿದೆ? ನಿನ್ ಪ್ರತಿಬಿಂಬ ನೋಡ್ಕೊಂಡು ನೀನೇ ಮೆಚ್ಕೋತಿಯಲ್ಲ. ಕಾಫಿ ಬೇಡ ತಾನೆ, ನಾನೇ ಕುಡ್ದ್ಬಿಡ್ತೀನಿ. ನಿನ್ಗೆ ಅಂತ ಸ್ಪೆಷಲ್ ಆಗಿ ಮಾಡಿದ್ದೆ. ಶಚಿ ತುಟಿಗಿಟ್ಟುಕೊಳ್ಳುವಷ್ಟರಲ್ಲಿ ಶ್ರೀರಾಮ್ ತಡೆದ. ನಂಗೋಸ್ಕರ ಸ್ಪೆಷಲ್ ಆಗಿ ಮಾಡಿದ್ಯಾ? ಹಾಗಾದ್ರೆ ಕೊಡು. ಅಂದ್ಹಾಗೆ ನಂಗೋಸ್ಕರ ಏನೇನು ಸ್ಪೆಷಲ್ ಇಟ್ಟಿದ್ಯಾ? ಅವಳ ಕೈಯಿಂದ ಕಾಫಿ ಲೋಟ ತೆಗೆದುಕೊಂಡು ಕುಡಿದ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸದ್ಯಕ್ಕೆ ನೀನು ಕುಡಿತಿರೋ ಕಾಫಿನೇ ಸ್ಪೆಷಲ್. ಶಚಿ ನಕ್ಕಾಗ ಶ್ರೀರಾಮ್ ಒರಟಾಗಿ ಅವಳ ಕೈ ಹಿಡಿದೆಳೆದ. ಇಲ್ಲಿ ಕುತ್ಕೋ, ನಿನ್ ಜೊತೆ ಮಾತಾಡಬೇಕು. ನಿಂತ್ಕೊಂಡೆ ಕೇಳ್ತೀನಿ ಹೇಳು, ನನ್ನ ಹಾಗೆಲ್ಲ ಎಳಿಬೇಡ, ನಾನೇನು ನಿನ್ನ ಹೆಂಡ್ತಿ ಅಲ್ಲ. ಶಚಿ ಸಿಡುಕಿದಾಗ ಶ್ರೀರಾಮ್ ಬೆರಗಾದ. ಕ್ಷಣಕಾಲ ಮಾತೇ ಹೊರಡಲಿಲ್ಲ. ಕೊಂಚ ಸವಾರಿಸಿಕೊಂಡು ಹೇಳಿದ, ಒಂದ್ ವೇಳೆ ನೀನ್ ನನ್ನ ಹೆಂಡ್ತಿ ಆಗೋ ಹಾಗಿದ್ರೆ ಹಾಗೆ ಎಳೆಯೋಲ್ಲ, ಆಗ ಮಾಡೋದೇ ಬೇರೆ. ಶಚಿ ಕೈ ಕೊಡವಿಕೊಂಡ್ಲು. ಅವನ ಕಣ್ಣಿನ ಆಸೆಯ ಬೆಳಕನ್ನ ಗಮನಿಸಿದ್ಲು. ರೀ ಮಿಸ್ಟರ್, ಈಗ ನಾನು ಕೊಟ್ಟಿದ್ದು ಕಾಫಿ, ವಿಸ್ಕಿ ಅಲ್ಲ. ನಾನು ನಿನ್ನ ಹೆಂಡ್ತಿ ಆಗೋಲ್ಲ, ಆ ಆಸೆನೂ ಇಟ್ಕೋಬೇಡ. ದಡಕ್ಕನೆ ರೂಮಿನಿಂದ ಹೊರಗೆ ಹೊರಟಳು ಶಚಿ. ಇದೇನ್ ಮಾಡ್ಬಿಟ್ಟೆ, ಏನೋ ಹೇಳೋಕೋಗಿ ಏನೋ ಆಗೋಯ್ತಲ್ಲ. ಶ್ರೀರಾಮ್ ತಲೆ ಕೂದಲು ಜಗ್ಗಿಸಿಗಿತ್ತು ಕುರ್ಚಿಯಲ್ಲಿ ಕುಸಿದ. ಶಾರದಮ್ಮನವರು ಗಣೇಶನ್ ಗುಡಿಗೋಗಿ ಹಿಂತಿರುಗಿದಾಗ ಗೇಟಿನ ಬಳಿ ನಿಂತಿದ್ದ ಶ್ರೀರಾಮ್ನ ಕೈಗೆ ಪ್ರಸಾದವನ್ನಿಟ್ರು. ಅದೇನು ಎಲ್ಲಿ ಹೋಗ್ಲಿಲ್ಲ? ಅಲ್ಲ ಆಂಟಿ, ಹೀಗೆ ಓದ್ಕೊಳ್ಳೋಣ ಅಂತ ಎಲ್ಲೂ ಹೋಗ್ಲಿಲ್ಲ. ಶಚಿಗೆ ಹೇಳಿದ್ದೆ, ಅಕ್ಕಿ ರೊಟ್ಟಿ ಕೊಟ್ಲಾ? ಕೊಟ್ಲು. ಅಂದಾಗೆ ನಿಮ್ಮ ಹತ್ರ ಒಂದು ಮಾತು ಆಂಟಿ. ಅವನು ಹೇಳಿದಾಗ ಶಾರದಮ್ಮ ವರಾಂಡದ ಮೆಟ್ಟಿಲತ್ರ ನಡೆದ್ರು. ಏನಪ್ಪ ಅದು? ಶ್ರೀರಾಮ್ ಅವರ ಬಳಿ ಬಂದು ಕುಳಿತ.
ಶಚಿ ಬೆಳಿಗ್ಗೆ ಕೆ ಸಿ ಡಬ್ಲ್ಯೂ ಇಂಡಸ್ಟ್ರಿಗೆ ಇಂಟರ್ವ್ಯೂಗೆ ಹೋಗಿದ್ಲಂತೆ? ಶ್ರೀರಾಮ್ ಮಾತು ತೆಗೆದ. ಅದೇನೋ ಹೋಗಿದ್ ಬಂದ್ಲು, ಆದ್ರೆ ಇಂಟರ್ವ್ಯೂಗೆ ಹೋದ್ರೆ ಕೆಲ್ಸ ಸಿಕ್ದಾಗಾಯ್ತಾ? ಆರ್ಡರ್ ಕೈಗೆ ಬಂದ್ಮೇಲೆ ಆ ಮಾತು. ಆಗಲ್ಲ ಆಂಟಿ, ಈಗ ಕಾಲ ಕೆಟ್ಟೋಗಿದೆ. ಆ ಫಾರ್ಮ್ನ ಹೊಸ ಎಂ ಡಿ ಒಂಥರ ಮನುಷ್ಯ. ಅವನ ತಂದೆ ಬಹಳ ಒಳ್ಳೆಯವರೆಂದು ಹೆಸರು ಮಾಡಿದ್ರು. ಒಂದ್ ವೇಳೆ ಆರ್ಡರ್ ಬಂದ್ರೂ ಶಚಿನ ಕೆಲ್ಸಕ್ಕೆ ಕಳಿಸ್ಬೇಡಿ. ಶ್ರೀರಾಮ್ ಆತಂಕದಿಂದ ಹೇಳಿದಾಗ ಶಾರದಮ್ಮ ಅವಕ್ಕಾದ್ರು. ಏನಪ್ಪಾ ಅಂತ ವಿಷಯ? ನಿಂಗ್ಯಾರು ಹೇಳಿದ್ರು? ಅವನು ವುಮನ್ ಕ್ರೇಜಿ, ಎಲ್ಲ ಚೆನ್ನಾಗಿರೋ ಹುಡ್ಗಿರ್ ಮೇಲೆ ಕಣ್ಣಾಡಿಸ್ತಾನೆ. ಸಮಯ ಸಿಕ್ಕರೆ ಒಂದ್ ಕೈ ನೋಡ್ತಾನೆ. ಎಷ್ಟೋ ಹುಡ್ಗಿರ್ನ ಹಾಳು ಮಾಡಿದ್ದಾನಂತೆ. ಶ್ರೀರಾಮ್ ಹೇಳಿದಾಗ ಶಾರದಮ್ಮನವರ ಮುಖ ಗಂಭೀರವಾಯ್ತು. ಸದ್ಯ ಹೇಳಿದ್ಯಲ್ಲ, ನಮಗೇನ್ ಗೊತ್ತಿರುತ್ತೆ ಇದೆಲ್ಲ. ನಾನು ಶಚಿ ಕಿವಿ ಮೇಲೆ ಹಾಕ್ತೀನಿ, ಅವಳಿಗೂ ಗೊತ್ತಾಗ್ಲಿ. ಶಾರದಮ್ಮ ಹೇಳಿದಾಗ ಶ್ರೀರಾಮ್ ನಿರಾಳವಾಗಿ ಉಸಿರಾಡ್ದ. ಗಾಯತ್ರಿ ಮನೆಯಿಂದ ಶಚಿ ಬಂದಾಗ ಶ್ಯಾಮಲಾ ಕತೆ ಪುಸ್ತಕ ಹಿಡಿದು ಕೂತಿದ್ಲು. ಶಾರದಮ್ಮ ಊಬತ್ತಿ ಹೊಸೀತಿದ್ರು. ಶಚಿ ಕಾಲಿನ ಚಪ್ಪಲಿಯನ್ನ ಒರಟಾಗಿ ಮೂಲೆಗೆ ತಳ್ಳಿ ಶ್ಯಾಮಲಾ ಮುಂದೆ ಕುಳಿತ್ಲು. ಮುಂದುವರೆಯುವುದು.